ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಬರಲಿಕ್ಕೆ ಬೇರೆ ಇಲಾಖೆಯಲ್ಲಿ ಇಲ್ಲದಕ್ಕಿಂತ ಹೆಚ್ಚಿಗೆ ಪ್ರತಿಶತ ಏನು ವರ್ಗಾವಣೆಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಹೋದ ವರ್ಷ ಸುಮಾರು 2500 ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ರು. ಅದು ಅವೈಜ್ಞಾನಿಕವಾಗಿತ್ತು. ಅದನ್ನು ನಾವು ಖಂಡಿಸಿ ನಾವು ಏನು ಮಾಡಿದ್ವಿ, ಮನವಿಯನ್ನು ಸಲ್ಲಿಸಿದ್ವಿ ಇಲಾಖೆಗೆ. ಅದನ್ನು ಈ ವರ್ಷ ಕೌನ್ಸಿಲಿಂಗ್ ಮೂಲಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ತುರ್ತಾಗಿ ಮೊನ್ನೆ ಒಂದು ಆದೇಶ ಮಾಡಿ ಏನು ಮಾಡಿದ್ದಾರೆ ಅಂತಂದರೆ, 7 ವರ್ಷ ಯಾವ ತಾಲೂಕಿನಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅವರನ್ನು ತೆಗೆದು ಬೇರೆ ಕಡೆ ಹಾಕ್ತೀವಿ ಅಂತೇಳಿ ಮಾಹಿತಿಯನ್ನು ಸಂಗ್ರಹಿಸಿಕೊಂಡಿದ್ದಾರೆ. ಅಷ್ಟಕ್ಕೆ ನಾವು ಅಬ್ಜೆಕ್ಷನ್ ಕೂಡ ಹಾಕಿದ್ವಿ. ಅಬ್ಜೆಕ್ಷನ್ ಡೇಟು ಇನ್ನೂ ಒಂದು ದಿನ ಇತ್ತು. ಆದರೂ ಅದನ್ನು ಪರಿಗಣನೆಗೆ ತಗೊಳ್ಕೊಳ್ಳೋದೇ ಆ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಎಲ್ಲ ಮಾನ್ಯ CO ಅವರಿಗೆ ನೀವು ಅಂಥ ಪಟ್ಟಿಯನ್ನು ಕೊಡ್ರಿ, ನಾವು ಅವ್ರಿಗೆ ಕೌನ್ಸಿಲಿಂಗ್ನಲ್ಲಿ ಟ್ರಾನ್ಸ್ಫರ್ ಮಾಡ್ತೀವಿ ಅಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ. ಇದನ್ನು ಖಂಡಿಸ್ತೀವಿ. ಅದ್ರ ಜೊತೆಗೆ ಉದ್ಯೋಗ ಖಾತ್ರಿ ಅಂತ ಹೇಳಿ ಯೋಜನೆ ಇಡೀ ವಿಶ್ವದಲ್ಲೇ ಬಹಳ ಬ್ಯೂಟಿಫುಲ್ ಯೋಜನೆ. ಅಂಥದ್ರಲ್ಲಿ ಯಾರು ದುಡಿಯೋ ಕೈಗಳಿರ್ತಾರೆ ಅವ್ರಿಗೆ 100 ದಿವಸಗಳ ಉದ್ಯೋಗನ ಕೊಡ್ತೀವಿ. ಅದರಲ್ಲಿ ಸಣ್ಣ ಪುಟ್ಟ ಏನಾದರೂ ಲೋಪದೋಷಗಳಾದರೆ ಇಮಿಡಿಯೇಟಾಗಿ PDO ತಲೆದಂಡ ಮಾಡ್ತಾರೆ. ಸಣ್ಣ ಪುಟ್ಟ ಎಲ್ಲಾದರೂ ಕುಂದುಕೊರತೆ ಆದರೂ ಕೂಡ PDOನನ್ನು ಟಾರ್ಗೆಟ್ ಮಾಡಿ, ಆ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳನ್ನು ಟಾರ್ಗೆಟ್ ಮಾಡಿ, ಸಿಬ್ಬಂದಿಗಳನ್ನು ಟಾರ್ಗೆಟ್ ಮಾಡಿ ಕೇಸ್ ಹಾಕೋದು, ಡಿ ಮಾಡೋದು, ಅವರಿಂದ ರಿಕವರಿ ಮಾಡುವಂಥ ಬಹಳಷ್ಟು ಕೆಲಸಗಳಿದಾವೆ. ನಾವು ಹೇಳಿರುವಂಥ ಉದ್ಯೋಗ ಖಾತ್ರಿಯಲ್ಲಿ ತಮ್ಮ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ವಿ. ಯಾರು ಲೇಬರ್ ಬರ್ತಾರೆ ಅವರಿಗೆ ಬಯೋಮೆಟ್ರಿಕ್ ತಮ್ಮ ಆಗಿರ್ಬೇಕು, ಅದ್ರ ಮೂಲಕನೇ ಅವರಿಗೆ ಕೂಲಿ ಪಾವತಿ ಆಗ್ಬೇಕಂತೀವಿ. ಇಂಥ ಅನೇಕ ಬೇಡಿಕೆಗಳಿದ್ರು ಕೂಡ ಅವನ್ನು ಪರಿಗಣನೆಗೆ ತಗೊಂಡಿಲ್ಲ. ಅದಲ್ಲದೆ ಸಣ್ಣ ಪುಟ್ಟ ಎಲ್ಲರ ಲೋಪದೋಷಗಳಾದರೂ ಒಂದು ಚಿಕ್ಕ ಪೇಪರ್ ಯಾರಾದರೂ ಸಾಮಾಜಿಕ ಕಾರ್ಯಕರ್ತರು ಅಥವಾ ಬೇರೆ RTI ಕಾರ್ಯಕರ್ತರು ತೊಗೊಂಡು ಹೋಗಿ ಒಂದು ನಮ್ಮ ಮೇಲಧಿಕಾರಿಗಳು ಕೊಟ್ಟರು ಕೂಡ ಅದಕ್ಕೆ ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡುವಂಥದ್ದು ಅಥವಾ ಡಿ ಕೊಡಿಸುವಂಥ ಕೆಲಸಗಳಾಗ್ತಾ ಇದ್ದಾವೆ. ಅಂಥ ಒಂದುಗಳನ್ನು ಕಡಿಮೆ ಮಾಡಬೇಕಂತೇಳಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳೇ ಅದಕ್ಕೊಂದು ಪತ್ರವನ್ನು ನೀಡಿದ್ದಾರೆ. ಆದರೆ ಅದಕ್ಕನ್ನು ಪರಿಗಣನೆಗೆ ತಗೊಳ್ಳದೆ ಅನೇಕ ಕೇಸ್ಗಳು ಇಂಥವು ಆಗ್ತಾ ಇದ್ದಾವೆ. ಇವುಗಳೆಲ್ಲವನ್ನು ಖಂಡಿಸಿ ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಾವು ಈ ಹೋರಾಟಕ್ಕಿಳಿದಿದ್ದೀವಿ. ಅದಲ್ಲದೆ ಅಂಗವಿಕಲರ ನೌಕರರಾಗಿರ್ಬೋದು, ಮಹಿಳಾ ನೌಕರಾಗಿರ್ಬೋದು, ಅವರದೇ ಆದ ಅನೇಕ ಸಮಸ್ಯೆಗಳು ಕೂಡ ನಾವು ಪಟ್ಟಿ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಈ ಜಿಲ್ಲೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದಂಥ ಸೀತಾ ಸರ್ ಕೂಡ ಇಲ್ಲಿದ್ದಾರೆ. ನಮಸ್ಕಾರಗಳನ್ನು ಅವರಿಗೆಲ್ಲರಿಗೂ ನಾವು ತಿಳಿಸ್ತೇವೆ. ಮಿತ್ರರೇ, ತಮ್ಮೆಲ್ಲರಿಗೂ ನಾವು ಈ ಒಂದು ರೂಪುರೇಷೆಗಾಗಿ ವೇದಿಕೆ ಬಿಡುವಂಥ ನನ್ನ ಪರಿಚಯನ ಮಾಡಿಕೊಡ್ತೀನಿ. ನಾನು ಶ್ರೀ ಶರತ್ ಕುಮಾರ್, ರಾಜ್ಯ ಪರಿಷತ್ ಸದಸ್ಯ.
ನೀವು ಹೇಳ್ರಿ, ನೀವೇ ಹೇಳ್ರಿ, ನೀವೇ ಹೇಳ್ರಿ.
ಅದೇ ರೀತಿ ನಮ್ಮ ಇವತ್ತು ಬೀದರ್ ಜಿಲ್ಲೆಯ ಈ ಒಂದು ಪತ್ರಿಕಾ ಭವನದಲ್ಲಿ.
ನಾವು ಯಾವಾಗಲೂ ನಮ್ಮ ಒಂದೊಂದು ಇಲಾಖೆಯವರ ಮೂಲಕ ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಮೂಲಕ ನಮ್ಮ PDSಗಳ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮತ್ತು ನಮ್ಮ ಮೇಲಧಿಕಾರಿ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತಿದ್ದೀವಿ. ಸಾಕಷ್ಟು ಮನವಿಗಳನ್ನ ಕೊಟ್ಟರು ನಮ್ಮ ಮನವಿಗೆ ಸರ್ಕಾರ ಮತ್ತು ನಮ್ಮ ಮೇಲಧಿಕಾರಿ ಸ್ಪಂದಿಸದೇ ಇದ್ದಾಗ ಇದೇ ರೀತಿಯಾಗಿ ವಿವಿಧ ವೃಂದ ಇಲಾಖೆಗಳು ನಮ್ದು ಇವತ್ತು ಕಂಪ್ಯೂಟರ್ ಆಪರೇಟರ್ ಸಮಸ್ಯೆಗಳಿರ್ಬೋದು, DOಗಳ ಸಮಸ್ಯೆಗಳಿರ್ಬೋದು, ಮತ್ತು ನಮ್ದು ಬಿಲ್ ಕಲೆಕ್ಟರ್ ಸಮಸ್ಯೆ ಇರ್ಬೋದು, ಕಾರ್ಯದರ್ಶಿಗಳ ಸಮಸ್ಯೆ ಇರ್ಬೋದು, ಪತ್ರಾಂಕಿತ ನಮ್ಮ ಇಲಾಖೆ ಸೇವೆ ಕೊಡುವಂಥವ್ರ ಸಮಸ್ಯೆಗಳಿರ್ಬೋದು, ಇವರೆಲ್ಲರೂ ನಾವು ಪ್ರತ್ಯೇಕವಾಗಿ ಮನವಿಗಳನ್ನ ಇಲ್ಲಿವರೆಗೆ ಕೊಡ್ತಾ ಇದ್ದೀವಿ. ಆದರೆ ಅದಕ್ಕೆ ಸರಿಯಾಗಿ ಸರ್ಕಾರ ಸ್ಪಂದಿಸದೇ ಇರುವುದಕ್ಕಾಗಿ ಈ ಸಲ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಎಲ್ಲಾ ವೃಂದ ಇಲಾಖೆಯ ರಾಜ್ಯಾಧ್ಯಕ್ಷರು ಸೇರ್ಕೊಂಡು ಸುಮಾರು 1 ಲಕ್ಷ ಜನ ಸೇರ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ನಾವು 4ನೇ ತಾರೀಕು ಅಕ್ಟೋಬರ್ 4ಕ್ಕೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಪ್ರಮಾಣದ ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೋಬೇಕಂತ ಹೇಳಿ ನಾವು ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಸೊ ನಮ್ದು ಬೇಡಿಕೆ ಇವತ್ತು ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರ ಒಕ್ಕೂಟದ ಬೇಡಿಕೆ ಈ 1993 ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಸ್ಥಳೀಯ ಸರ್ಕಾರ ಅಂದ್ರೆ ವಿಕೇಂದ್ರೀಕರಣ ಸರ್ಕಾರ ಅಂತ. ಬಟ್ ಇವತ್ತು ನಾವು ಗ್ರಾಮ ಪಂಚಾಯತಿ ವಿಕೇಂದ್ರೀಕರಣ ಸರ್ಕಾರದಲ್ಲಿ ನಡೆಸ್ತಾ ಇಲ್ಲ, ಎಲ್ಲನೂ ಕೇಂದ್ರೀಕರಣ ವ್ಯವಸ್ಥೆಯಲ್ಲಿನೇ ನಡೀತಾ ಇದೆ. ಸೊ ಅದನ್ನ ನಿಲ್ಲಬೇಕು ಅನ್ನೋದು, ಮತ್ತು ಅದ್ರ ಜೊತೆಗೆ ನಮ್ಮ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನ ಬಿ ಗ್ರೇಡ್ ಮಾಡ್ರಿ ಅಂತೇಳಿ ನಾವು ಉನ್ನತೀಕರಣಗೊಳಿಸ್ರಿ, ಅಪ್ಗ್ರೇಡ್ ಮಾಡ್ರಿ ಅಂತ ಸುಮಾರು 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ನಾವು ಅಪ್ಗ್ರೇಡ್ ಮಾಡೋದ್ರಿಂದ ಆರ್ಥಿಕ ಹೊರೆ ಏನೂ ಇಲ್ಲ, ನಾವು ಏನು ಇಂಕ್ರಿಮೆಂಟು ಕೊಡಬೇಡಿ ಅಂತ ಹೇಳ್ತಾ ಇದೀವಿ, ಇಂಕ್ರಿಮೆಂಟು ಬೇಕಾಗಿಲ್ಲ. ಮತ್ತು ನಾವು ಈಗಾಗಲೇ ಗ್ರೂಪ್ ಬಿ ವೇತನವನ್ನ ದಾಟಿದೀವಿ. ಸೊ ನಮಗೆ ಯಾವುದೇ ಆರ್ಥಿಕ ಹೊರೆ ಇಲ್ಲದೆ ಇದ್ದರೂ ಸಹ ನಮ್ಮ ಹುದ್ದೆಯನ್ನ ಅಪ್ಗ್ರೇಡ್ ಮಾಡ್ರಿ ಅಂತ ಹೇಳಿ ಹೇಳ್ತಾ ಇದ್ರು ಸರ್ಕಾರ ಮತ್ತು ನಮ್ಮ ಇಲಾಖೆ ಇದನ್ನ ಮನ್ನಣೆ ಮಾಡ್ತಾ ಇಲ್ಲ. ಯಾಕೆ ನಾವು ಈ ಹುದ್ದೆಯನ್ನ ಅಪ್ಗ್ರೇಡ್ ಮಾಡ್ತಾ ಇದೀವಿ ಅಂದ್ರೆ, ಇನ್ನೂ ಈ ಇಲಾಖೆಯಲ್ಲಿ ಇನ್ನೂ ಒಳ್ಳೆಯ ರೀತಿಯಿಂದ ಸೇವೆ ಕೊಡ್ಲಿಕ್ಕೆ ಇವತ್ತು ಸರ್ಕಾರ KDP ಸಭೆಯನ್ನ ಮೊನ್ನೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ಲಕ್ಕ ಆದೇಶನ ಮಾಡಿದೆ. ಇವತ್ತು KDP ಸಭೆಯಲ್ಲಿ ಭಾಗವಹಿಸ್ಬೇಕಾದ್ರೆ ನಮ್ದು ಅಲ್ಲಿ ಅನೇಕ ಕ್ಲಾಸ್ 2 ಹುದ್ದೆಯ ಅಧಿಕಾರಿಗಳು ಇರ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಅಧ್ಯಕ್ಷರು ಮೀಟಿಂಗ್ ಅನ್ನ ರಿವ್ಯೂ ಮಾಡಿದಾಗ ಅವ್ರು ಆ ಮೀಟಿಂಗಿಗೆ ಬರ್ತಾ ಇಲ್ಲ. ಸೊ ಆ KDP meeting ಅಂತ ಇಂಥ ಹಲವಾರು ಸಭೆ ಸಮಾರಂಭಗಳನ್ನ ಯಶಸ್ವಿಗೊಳಿಸ್ಬೇಕು ಅಂತಂದ್ರೆ ನಮ್ಮ ಹುದ್ದೆಯನ್ನ ಅಪ್ಗ್ರೇಡ್ ಮಾಡಿದರೆ ಮತ್ತು ಇನ್ನೂ ನಾವು ಈ ಇಲಾಖೆಯಲ್ಲಿ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ತಿಳ್ಕೊಂಡು.